Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತು ಭಾನುವಾರ ಬೆಳಗ್ಗೆ ಟೈಮ್ ಆಗಿದೆ ಇವಾಗ ಐದೂವರೆ. ಸೊ ಐದೂವರೆಗೆ ಇವಾಗ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಭಾನುವಾರ. ಸೊ ಏನಪ್ಪ ಇಷ್ಟು ಬೆಳಗ್ಗೆನೇ ರೆಡಿಯಾಗಿ ಎಲ್ಲಿಗೆ ಹೋಗ್ತಾ ಇದ್ದೀರಿ ಅಂತ ನೋಡ್ತೀರಾ? ಫ್ರೆಂಡ್ಸ್, ನಾವು ಇವತ್ತು ಹೋಗ್ತಾ ಇದ್ದೀವಿ ಬಾಯಿಕೊಂಡ ಗಂಗಮ್ಮ ದೇವಸ್ಥಾನಕ್ಕೆ. ಸೊ ತುಂಬ ದಿನದಿಂದ ಅನ್ಕೋತಾ ಇದ್ವಿ ಹೋಗಬೇಕು ಹೋಗಬೇಕು ಅಂತ. ಎಷ್ಟೋ ಸಲ ಅಂದ್ಕೊಂಡ್ರು ಆಗ್ತಾನೇ ಇರಲಿಲ್ಲ. ಬಟ್ ಫೈನಲಿ ಇವತ್ತು ಆ ಗಳಿಗೆ ಕೂಡಿ ಬಂದಿದೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಇವಾಗ ರೆಡಿ ಆಗಿದ್ವಿ, ಬಸ್ಗೆ ವೆಯ್ಟ್ ಮಾಡ್ತಾಯಿದ್ವಿ. ಅಲ್ಲಿಂದ ನಾವು ಇಲ್ಲಿ ನೋಡ್ತಾ ಇರ್ಬೋದು, ಇದು ಕೋಲಾರ ಟೊಮೆಟೊ ಮಾರ್ಕೆಟು. ಸೊ ಇಲ್ಲಿಗೆ ಬಂದಿದ್ದೀವಿ. ಹಾಗೆ ಇಲ್ಲಿ ಸ್ವಲ್ಪ ಟಿಫನ್ ಎಲ್ಲ ಮಾಡ್ಕೊಳ್ಳೋಣ ಅಂತ ಹೇಳಿ ಇಲ್ಲಿ ಬಸ್ ನಿಲ್ಲಿಸಿದ್ರು. ಸೊ ಮಾಲೂರು ಮಾಲೂರಿಂದ ಎಲ್ಲ ನಮ್ಮ ಆಂಟಿಯವರು, ಸೊ ಅವರ ಫ್ಯಾಮಿಲಿ ಎಲ್ಲರೂ ಬರ್ತಾ, ಎಲ್ಲರೂ ಜೊತೆಗೆ ನಾನು, ಅಮ್ಮ ಎಲ್ಲರೂ ಹೋಗ್ತಾಯಿದ್ವಿ. ಸೊ ನಾನು, ಅಮ್ಮ, ವಿನಯ್, ವಿಜಯ್ ಎಲ್ಲನೂ ಜಾಯಿನ್ ಆದ್ವಿ ಅವ್ರ ಜೊತೆಗೆ. ಸೊ ತುಂಬ ದಿನದಿಂದ ಅನ್ಕೋತಾ ಇದ್ವಿ ಹೋಗಬೇಕು ಅಂತ ಹೇಳಿಬಿಟ್ಟು. ಹಾಗಾಗಿ ದೇವ್ರಿಗೆ ನಮಗೆ ಯಾವಾಗ ಕರೆಸ್ಕೋಬೇಕು ಅಂತ ಅನಿಸುತ್ತೋ ಆವಾಗ ಖಂಡಿತ ನಮ್ಮನ್ನ ನೋಡೋದಕ್ಕೆ ಕರೆಸ್ಕೊಂಡೇ ಕರೆಸ್ಕೊತಾರೆ ಅಂತ ಹೇಳ್ಬೋದು. ನಾವು ಆಲ್ಮೋಸ್ಟ್ ನಾನು ಹೋಗಿ ಇವಾಗ ಸೆವೆಂಟೀನ್ ಇಯರ್ಸ್ ಆಗ್ತಾಯಿದೆ. ವಿನಯ್ ಹುಟ್ಟೋದಕ್ಕಿಂತ ಮುಂಚೆ ಹೋಗಿದ್ದಿದ್ದು. ಇವಾಗ ವಿನಯ್ಗೆ seventeen years, after seventeen years ಇವಾಗ ಇವಾಗ ಬಂದಿದ್ದೀನಿ ನಾನು. ಸೊ ನೋಡ್ತಾ ಇರ್ಬೋದು, ಇವಾಗ ಫೈನಲಿ ಇಲ್ಲಿಗೆ ಬಾಯ್ಕೊಂಡಕ್ಕೆ ಬಂದಿದ್ದೀವಿ. ಸೊ ಬೆಟ್ಟದ ಕೆಳಗಡೆ ನಿಂತ್ಕೊಂಡಿದ್ದೀವಿ ಈಗ. ಟಿಫನ್ ಎಲ್ಲ ಮುಗಿಸ್ಕೊಂಡು ಇವಾಗ ಬೆಟ್ಟ ಹತ್ತೋದಕ್ಕೆ ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ಬೆಟ್ಟ ಹತ್ಕೊಂಡು ಹೋಗ್ಬೋದು, ಇಲ್ಲಾಂದರೆ ಕಾರ್ಗಳು ಅಥವಾ ಆಟೋಸು ನೋಡಿ ಅಲ್ಲಿ ಹಿಂದೆ ಕಾಣ್ತಾ ಇದೆಯಲ್ಲ, ಅದೇ ಬೆಟ್ಟ. ಸೊ ಆ ಬೆಟ್ಟನ ಇವಾಗ ನಾವು ಹತ್ತಬೇಕು. ಅದಕ್ಕಿಂತ ನಾವು ಬೇಕಿದ್ದರೆ ಕಾರಲ್ಲೂ ಹೋಗ್ಬೋದು, ಮೇಲ್ಗಡೆವರೆಗೂ ಕಾರು ಹೋಗೋದಕ್ಕೆ ಅವೈಲೇಬಲ್ ಇದೆ. ಕಾರಲ್ಲಿಲ್ಲ ಅಂತಂದರೆ ಆಟೋಗಳು ಸಿಗತ್ತೆ. ಒಂದು ಟ್ವೆಂಟಿನೋ ತರ್ಟಿನೋ ಕೊಟ್ಟರೆ ಅಥವಾ ಫಿಫ್ಟಿ ರುಪೀಸ್ ಒಳಗಡೆ ಅಂತ ಅಂದ್ಕೊಳ್ತೀನಿ, ಅಷ್ಟರೊಳಗಡೆ ಕೊಟ್ಟರೆ ಮೇಲ್ಗಡೆ ಕರ್ಕೊಂಡೋಗಿ ಬಿಡ್ತಾರೆ. ಅಲ್ಲಿಂದ ಕೂಡ ವಾಪಸ್ ಬರಬೇಕಾದ್ರೆ ಆಟೋದಲ್ಲಿ ಬರ್ಬೋದು. ಬಟ್ ನಾವು ನಾನು ಫಸ್ಟ್ ಟೈಮ್ ಹೋದಾಗ ಬೆಟ್ಟ ಹತ್ಕೊಂಡೇ ಹೋಗಿದ್ದೆ. ಸೊ ಇವಾಗ ಸೆಕೆಂಡ್ ಟೈಮ್ ಬರ್ತಾ ಇದ್ದೀನಲ್ಲ, ಬೆಟ್ಟ ಹತ್ಕೊಂಡೇ ಹೋಗೋಣ ಅಂತ ಹೇಳ್ಬಿಟ್ಟು ಈಗ ಎಲ್ಲರೂ ಬೆಟ್ಟ ಹತ್ತಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿ ಏನಪ್ಪ ವಿಶೇಷ ಅಂತಂದರೆ, ನಾವು ಈ ಒಂದು ಬಾಯಿಕೊಂಡ ಗಂಗಮ್ಮ ದೇವಸ್ಥಾನದಲ್ಲಿ ತುಂಬಾ ಸತ್ಯ ಇದೆ ಅಂತ ಹೇಳ್ಬೋದು. ಇಲ್ಲಾಂದರೆ ಇಷ್ಟು ಜನ ಇಲ್ಲಿ ಬರ್ತಾರಾ, ಇಷ್ಟು ಜನ ಇಲ್ಲಿ ಹರಕೆ ತೀರಿಸ್ತಾರ? ಪ್ರತಿ ಭಾನುವಾರ, ಮಂಗಳವಾರ, ಶುಕ್ರವಾರ ಎಷ್ಟು ರಶ್ ಇರುತ್ತೆ ದೇವಸ್ಥಾನ ಅಂತಂದರೆ ಫುಲ್ಲು ಜನ ಅಂದರೆ ಜನ ಇರ್ತಾರೆ. ಅದ್ರ ಜೊತೆಗೆ ಹರಕೆ ತೀರ್ಸೋದಕ್ಕೆ ಸುಮಾರು ಜನ ಬಂದು ಹರಕೆನ ಇಲ್ಲಿ ತೀರಿಸ್ತಾ ಇರ್ತಾರೆ.
ಸೊ ಮೊದಲಿಗೆ ಬಂದಾಗ ನಾವು ಏನಾದರೂ ಹರಕೆ ಕಟ್ಕೊಂಡು ಹೋಗ್ತೀವಿ. ಸೊ ಹರಕೆ ಕಟ್ಕೊಂಡು ಹೋದ್ಮೇಲೆ ಅಲ್ಲಿಂದ ಹರಕೆ ಕಟ್ಕೊಂಡು ಹೋದ್ಮೇಲೆ ನಮಗೆ ಹರಕೆ ಎಲ್ಲ ತೀರಿದ ಮೇಲೆ ಅದ ಮತ್ತೆ ಬಂದು ನಾವಿಲ್ಲಿ ಹರಕೆನ ತೀರಿಸ್ತೀವಿ. ಸೊ ಅದು ಇಲ್ಲಿ ವಾಡಿಕೆ ಇರುವಂಥದ್ದು. ಹಾಗೆಯೇ ಹೂ ಪ್ರಶ್ನೆ ಕೂಡ ಕೇಳ್ತಾರೆ. ಹೂ ಪ್ರ ನಮಗೇನಾದ್ರು ಒಂದು ಮನಸ್ಸಲ್ಲಿ ಒಂದು ಕೆಲಸ ಆಗಬೇಕು ಅಂತಂದಾಗ ದೇವ್ರ ತಲೆ ಮೇಲೆ ಹೂವು ಇಟ್ಬಿಟ್ಟು ಹೂ ಪ್ರಶ್ನೆನ ಕೇಳ್ತಾರೆ. ಸೊ ಬಲಗಡೆಯಿಂದ ಹೂವು ಬಿತ್ತು ಅಂದರೆ ನಮ್ಮ ಕೆಲಸ ಆಗತ್ತೆ ಅಂತ ಅರ್ಥ. ಸೊ ಅದು ಸುಮಾರು ಜನಕ್ಕೆ ನಿಜ ಕೂಡ ಆಗಿದೆ. ಹಾಗೆ ಎಡಗಡೆಯಿಂದ ಬಿತ್ತು ಅಂದರೆ ಕೆಲಸ ಆಗಲ್ಲ ಅಂತ. ಸೊ ಈ ರೀತಿ ಸುಮಾರು ಜನ ಅಲ್ಲಿ ಹೂವು ಪ್ರಶ್ನೆ ಕೇಳ್ತಾನೆ ಇರ್ತಾರೆ. ಬಟ್ ನನಗೆ ಆಗಿದ್ದ ಎಕ್ಸ್ಪೀರಿಯನ್ಸ್ ಏನಪ್ಪ ಅಂತಂದರೆ, ಸೊ ಆ ಲೈನ್ ಏನಿರುತ್ತಲ್ಲ, ಆ ದೇವ್ರನ್ನ ದೇವ್ರ ಮುಂದೆ ಒಂದು ಲೈ ಅಂದರೆ ಆ ಕಡೆ ಅಲ್ಲಿ ಕೂಡ ಟಿಕೆಟ್ಸ್ ಇರುತ್ತೆ, ಫ್ರೀ ದರ್ಶನ ಇರುತ್ತೆ, ಫಿಫ್ಟಿ ರುಪೀಸ್ ಟಿಕೆಟ್ ಇರುತ್ತೆ, ಹಂಡ್ರೆಡ್ ರುಪೀಸ್ ಇರುತ್ತೆ, ಫೈವ್ ಹಂಡ್ರೆಡ್ ತೌಸಂಡ್ ಈ ಥರ ಇರುತ್ತೆ. ನಾವು ಫಿಫ್ಟಿ ರುಪೀಸ್ ಟಿಕೆಟ್ ತೊಗೊಂಡು ಹೋಗಿದ್ವಿ. ಸೊ ಫ್ರೀ ದರ್ಶನಕ್ಕೆ ಅಂತಂದರೆ ಲೆಫ್ಟ್ ಸೈಡ್ ಬಿಡ್ತಾರೆ. ಸೊ ಲೆಫ್ಟ್ ಸೈಡು ಜಾಸ್ತಿ ಹೊತ್ತು ನಿಂತ್ಕೊಳ್ಳೋಕೆ ಬಿಡಲ್ಲ, ಹಾಗೇ ದರ್ಶನ ಮಾಡ್ಕೊಂಡು ಹೋಗ್ತಾ ಇರ್ಬೋದು ಹೋಗ್ತಾ ಇರ್ಬೋದು. ಫಿಫ್ಟಿ ರುಪೀಸ್ ಟಿಕೆಟ್ ತೊಗೊಂಡು ಹೋದರೆ ಅಟ್ಲೀಸ್ಟ್ ಒಂದು ನಾವು ಒಂದು ಟೂ ಮಿನಿಟ್ಸು ತ್ರೀ ಮಿನಿಟ್ಸು ನಿಂತ್ಕೊಂಡು ದೇವ್ರನ್ನ ನೋಡಿಕೊಂಡು ಪ್ರಾರ್ಥನೆ ಮಾಡ್ಕೋಬೋದು, ದರ್ಶನ ಮಾಡ್ಕೋಬೋದು. ಒಂದು ನಮಗೆ ಟೈಮ್ ಸಿಗುತ್ತೆ ನೋಡಿಕೊಂಡು ದರ್ಶನ ಮಾಡೋದಕ್ಕೆ. ಆ್ಯಂಡ್ ಇನ್ನು ಟೂ ಹಂಡ್ರೆಡ್ ರುಪೀಸ್ ಟಿಕೆಟ್ ಇರುತ್ತೆ. ಸೊ ಟೂ ಹಂಡ್ರೆಡ್ ರುಪೀಸಲ್ಲಿ ಇನ್ನೂ ದೇವ್ರನ್ನ ಇನ್ನೂ ಸ್ವಲ್ಪ ಹತ್ತಿರದಿಂದ ನೋಡಿಕೊಂಡು ಪ್ರಾರ್ಥನೆ ಮಾಡ್ಕೊಂಡು ಹೋಗ್ಬೋದು. ಅದು ಬಿಟ್ಟರೆ ಇನ್ನು ಫೈವ್ ಹಂಡ್ರೆಡ್ ತೌಸಂಡ್ ಎಲ್ಲನೂ ಡೈರೆಕ್ಟಾಗಿ ಇನ್ನೂ ಸ್ವಲ್ಪ ಗರ್ಭಗುಡಿ ಮುಂದೆನೇ ಬಿಡ್ತಾರೆ. ಸೊ ಈ ರೀತಿ ಇಲ್ಲಿ ಕೂಡ ಟಿಕೆಟ್ಸ್ ಫೆಸಿಲಿಟಿ ಇರುತ್ತೆ. ನಮಗೆ ಯಾವ್ದು ಬೇಕೋ ಅದನ್ನು ನಾವು ಚೂಸ್ ಮಾಡ್ಕೋಬೋದು. ಇನ್ನೊಂದೇನಪ್ಪ ಅಂದರೆ, ಇಲ್ಲಿ ನಾವೇನು ಹರಕೆ ಕಟ್ಕೊಂಡು ಹೋಗಿರ್ತೀವಿ ಅದು ಹರಕೆ ಎಲ್ಲ ಕ್ಲಿಯರ್ ಆದಮೇಲೆ ಮತ್ತೆ ಇಲ್ಲಿ ಬಂದ್ಬಿಟ್ಟು ಹರಕೆ ತೀರ್ಸೋದಕ್ಕೆ ಬರ್ತಾರೆ. ಹರಕೆ ಏನಪ್ಪ ಅಂತಂದರೆ ಕೋರಿ ಕುರಿ ಅಥವಾ ಕೋಳಿ ಈ ರೀತಿ ಅವ್ರಿಗೇನು ಇಷ್ಟ ಬರುತ್ತೋ, ಅಂದರೆ ಅವ್ರೇನು ಕೇಳ್ಕೊಂಡಿರ್ತಾರೋ ಅದರ ಮೇಲೆ ಆ ಒಂದು ಹರಕೆ ಇರುತ್ತೆ. ಹಾಗೆಯೇ ಇಲ್ಲೆಲ್ಲ ನೋಡ್ತಾ ಇರ್ಬೋದು, ಇಲ್ಲೆಲ್ಲ ಓಡಾಡ್ತಿದ್ರೆ ಇದು ಬಂದ್ಬಿಟ್ಟು ಮೇನ್ ಎಂಟ್ರೆನ್ಸು ದೇವಸ್ಥಾನ ಒಳಗಡೆ ಹೋಗೋದಕ್ಕೆ. ಇಲ್ಲೆಲ್ಲ ನೋಡ್ತಾ ಇದ್ರೆ ಫುಲ್ ಅಂಗಡಿಗಳು, ಹೋಟ್ ಅಂದರೆ ಕ್ಯಾಟ್ರಿಂಗ್ ಥರ ಹೋಟೆಲ್ಗಳಿರುತ್ತೆ. ನಾವೇನಲ್ಲಿ ಕುರಿ ಅಥವಾ ಕೋಳಿ ಬಲಿ ಕೊಟ್ಬಿಟ್ಟು ಬರ್ತೀವಲ್ವ, ಸೊ ಅದನ್ನು ತೊಗೊಂಬಂದ್ಬಿಟ್ಟು ಇಲ್ಲಿ ಕೆಳಗಡೆ ಅದಕ್ಕೆ ಆದಂಥ ಒಂದು ಕ್ಯಾಟ್ರಿಂಗ್ ಫೆಸಿಲಿಟೀಸ್ ಇರುತ್ತೆ. ಸುಮಾರು ಹೋಟೆಲ್ಸ್ ಇರುತ್ತೆ. ಇಲ್ಲಿ ನಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಹೋಗ್ತಾ ಇದ್ರೇ ಫುಲ್ ನಾನ್ ವೆಜ್ ಘಮ ಘಮ ಅಂತ ಇರುತ್ತೆ, ಆ ರೀತಿ ಇರುತ್ತೆ ಇಲ್ಲಿ. ನಮ್ಮದು ಲಾಸ್ಟ್ ಆಷಾಢ ಭಾನುವಾರ ಅಲ್ವಾ, ಅಂದರೆ ಆಷಾಢ ಮಾಸದಲ್ಲಿ ಇನ್ನೂ ಒಂದು ತಿಂಗಳು ಇದಾದಮೇಲೆ ನಾವು ಕೂಡ ನಾನ್ ವೆಜ್ ತಿನ್ನಲ್ಲ, ಶ್ರಾವಣ ಮಾಸ ಬರುತ್ತೆ, ನಾನ್ ವೆಜ್ ತಿನ್ನಲ್ಲ. ಹಾಗಾಗಿ ಇವಾಗಲೇ ಹೋಗಿ ಬಂದುಬಿಡೋಣ ಅಂಥೇಳಿ ಬಂದಿದ್ವು. ಇಲ್ಲಿ ನೋಡ್ತಾ ಇರ್ಬೋದು ಫುಲ್ಲು ಲೆಫ್ಟ್ ಸೈಡಲ್ಲಿ ಕಾಣೋ ಅಂಗಡಿಗಳೆಲ್ಲ ಕೂಡ ಕ್ಯಾಟ್ರಿಂಗ್ ಹೋಟೆಲ್ಸೇನೆ. ಅಲ್ಲಿ ಮೇಲ್ಗಡೆ ಏನು ಕುರಿ ಅಥವಾ ಕೋಳಿನ ಹರಕೆ ಕೊಟ್ಬಿಟ್ಟು ಬಂದಿರ್ತಾರೆ, ಕೆಳಗಡೆ ಇಲ್ಲಿ ಬಂದು ಈ ಹೋಟೆಲ್ಸ್ನವ್ರಿಗೆ ಕೊಟ್ಟರೆ ಅವ್ರು ಅದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಊಟ ನಮ್ಗೆ ಎಷ್ಟು ಜನಕ್ಕೆ ಊಟ ಹೇಳಿರ್ತೀವೋ ಅಷ್ಟು ಜನಕ್ಕೆ ಬಡಿಸ್ಕೊಳ್ತಾರೆ. ಇನ್ ಕೇಸ್ ನಮ್ಗೆ ಈ ಥರ ಬೇಡ ನಾವೇ ಮಾಡ್ಕೊಳ್ತೀವಿ ಅಂತಂದರೆ ಅದಕ್ಕೂ ಆಪ್ಷನ್ ಇದೆ, ತುಂಬ ಜಾಗ ಇದೆ. ಎಲ್ಲಾದರೂ ಹೋಗ್ಬಿಟ್ಟು ನಾವು ನಮ್ಮ ಮನೆಯಿಂದನೇ ಏನಾದರೂ ಪಾತ್ರೆಗಳು ಅದೆಲ್ಲ ತೊಗೊಂಬಂದಿದ್ರೆ ಅದನ್ನು ನಾವು ಮಾಡ್ಕೋಬೋದು. ಇದಕ್ಕೆ ಬಸ್ ಕೂಡ ಫೆಸಿಲಿಟಿ ಇದೆ.
ಬಾಯ್ಕೊಂಡಕ್ಕೆ ಬಸ್ ಕೂಡ ಹೋಗ್ಬೋ ಹೋಗ್ಬೋದು. ಅರೌಂಡ್ ನಮಗೆ ಬ್ಯಾಂಗ್ಳೂರಿಂದ ಆದರೆ ಒಂದು ಒನ್ ಫಿಫ್ಟಿ ಕಿಲೋಮೀಟರ್ಸ್ ಆಗುತ್ತೆ. ಬ್ಯಾಂಗ್ಳೂರಿಂದ ಹೋಗಬೇಕು one fifty to one sixty ಆಗುತ್ತೆ. ಸೊ ಬೆಂಗಳೂರಿಂದ ಹೋಗಬೇಕು ಅಂತಂದರೆ ಬ್ಯಾಂಗ್ಳೂರಿಂದ ಮುಳ್ಬಾಗ್ಲು ಹಾಗೆಯೇ ಪುಂಗನೂರು ಈ ಸೈಡ್ ಬರಬೇಕು. ಸೊ ಪುಂಗನೂರಿಗೆ ಬಂದುಬಿಟ್ರೆ ನಾವು ಡೈರೆಕ್ಟಾಗಿ ನಮಗೆ ಬಾಯ್ಕೊಂಡ ಬಸ್ಸು ಸಿಗುತ್ತೆ. ಸೊ ಬಾಯ್ಕೊಂಡಕ್ಕೆ ಡೈರೆಕ್ಟಾಗಿ ನಾವು ಬಸ್ಸಲ್ಲಿ ಬರ್ಬೋದು ಪುಂಗನೂರಿಂದ. ಹಾಗೆಯೇ ಹೋಗೋಕ್ಕೆ ಬರೋಕ್ಕೆ ಫೆಸಿಲಿಟಿ ಇರುತ್ತೆ. ಮತ್ತು ಆರು ಗಂಟೆ ಮೇಲೆ ದೇವಸ್ಥಾನದಲ್ಲಿ ಯಾರೂ ಇರೋದಿಲ್ಲ, ಅಂದರೆ ಈ ಬೆಟ್ಟದ ಮೇಲೆ ಯಾರೂ ಇರೋದಿಲ್ಲ. ಆರು ಗಂಟೆ ಮೇಲೆ ಎಲ್ಲರೂ ಬಂದುಬಿಡ್ತಾರೆ, ಅಲ್ಲಿ ಯಾರನ್ನೂ ಇರೋದಕ್ಕೂ ಕೂಡ ಬಿಡೋದಿಲ್ಲ. ಸೊ ತುಂಬಾ ಒಂದು ಫೇಮಸ್ ಆಗಿರೋಂಥ ಒಂದು ದೇವಸ್ಥಾನ. ಎಷ್ಟು ನಿಜ ಎಷ್ಟು ಸತ್ಯ ಅಂತಂದರೆ, ನಾವೇನೇ ಹರಕೆ ಕೇಳ್ಕೊಂಡು ಹೋಗಿರ್ತೀವಲ್ಲ, ಸೊ ಆ ಹರಕೆ ಕ್ಲಿಯರ್ ಆಗೇ ಆಗುತ್ತೆ. ಸೊ ಕ್ಲಿಯರ್ ಆಗೋದಕ್ಕೆ ಅದನ್ನ ಹರಕೆ ತೀರ್ಸೋದಕ್ಕೆ ಇಷ್ಟು ಜನ ಬರ್ತಾರಲ್ಲ, ಅದೇ ಸಾಕ್ಷಿ ಅಂತ ಹೇಳ್ಬೋದು. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಮಗಣ್ಣ ಎಷ್ಟು ನೀಟಾಗಿ ಟ್ಯಾಪನ್ನು ತಿರುಗಿಸ್ಬಿಟ್ಟು ನೀರು ಕುಡಿತಾ ಇತ್ತು. ಹಾಗೆಯೇ ಅದನ್ನು ಸ್ವಲ್ಪ ವಿಡಿಯೋ ಶೂಟ್ ಮಾಡ್ಕೊಂಡ್ವಿ. ಹಾಗೆಯೇ ಸುಮಾರು ಜನ ಇಲ್ಲಿ ಯಾವುದಕ್ಕೆ ಜಾಸ್ತಿ ಬರ್ತಾರೆ ಅಂತಂದರೆ, ಇಲ್ಲಿ ಬಾಯ್ಕೊಂಡ ಅಂತಂದ್ರೇ ಬೆಟ್ಟ. ಸೊ ಬೆಟ್ಟದ ಮೇಲ್ಗಡೆ ಒಂದು ಬಾವಿ ಇರುತ್ತೆ. ಸೊ ಬಾವಿ ಮೇಲ್ಗಡೆ ದೇವಸ್ಥಾನನ ಕಟ್ಟಿದ್ದಾರೆ. ಸೊ ಆ ಬಾವಿ ಎಲ್ಲ ನೋಡ್ಬೋದು ನಾವು ಹೋಗ್ಬಿಟ್ಟು, ಅಂದರೆ ಕಾಣುತ್ತೆ ಕ್ಲಿಯರಾಗಿ ಬಾವಿ ಮೇಲೆ ದೇವಸ್ಥಾನ ಇರೋದು ಕಾಣುತ್ತೆ. ಹಾಗೆ ಬಾವಿನೂ ನೋಡ್ಬೋದು. ಸೊ ಮೂಲ ವಿಗ್ರಹನೂ ಕೂಡ ಅಲ್ಲಿ ನಾವು ನೋಡೋದಕ್ಕೆ ಸಿಗತ್ತೆ. ಸೊ ನಾವಲ್ಲೇನು ಲೈನಲ್ಲಿ ಲೈನಲ್ಲಿ ನಡ್ಕೊಂಡು ಹೋಗ್ತಾ ಇದ್ವಿ. ಆವಾಗ ನನ್ನ ಮನಸ್ಸಲ್ಲೇ ಒಂದು ಕೋರಿಕೆನ ಕೋರ್ಕೊಳ್ತಾ ಇದ್ದೆ. ಸೊ ಆ ಕೋರಿಕೆನ ಕೋರ್ಕೊಂಡಾಗ ನನಗೆ ತ ದೇವ್ರ ತಲೆ ಮೇಲೆಯಿಂದ ಹೂ ಬಿತ್ತು. ಸೊ ನಿಜ ನನಗೆ ಎಷ್ಟು ಖುಷಿ ಆಗೋಯಿತು ಅಂತಂದರೆ, ಅದೇನು ಹೇಳ್ತಾರಲ್ಲ, ನಾವೇನು ಅನ್ಎಕ್ಸ್ಪೆಕ್ಟೆಡು ಅಂತ ಹೇಳ್ತಾರಲ್ಲ, ಸೊ ಆ ರೀತಿ ಅನ್ನಿಸ್ಬಿಡ್ತು. ಬಟ್ ನಾನು ಬೇರೆ ಬೇರೆ ಕೋರಿಕೆಗಳನ್ನ ಕೋ ಕೇಳ್ಕೊಳ್ಬೇಕಾದ್ರೆ ನನಗೆ ಆ ಥರ ತಲೆ ಮೇಲೆ ಹೂವು ಬಿದ್ದು ಬೀಳಲಿಲ್ಲ. ಬಟ್ ಒಂದೇ ಕೋರಿಕೆನ ನಾನು ಕೇಳ್ಕೊತಾ ಇರ್ಬೇಕಾದ್ರೆ ತ್ರೀ ಟೈಮ್ಸ್ ಅದೇ ಕೋರಿಕೆಗೆ ನನಗೆ ತ್ರೀ ಟೈಮ್ಸು ದೇವ್ರ ತಲೆ ಮೇಲಿಂದ ಹೂವು ಬಿತ್ತು. ಅದು ಬಲಗಡೆಯಿಂದನೇ ಬಿತ್ತು. ನನಗೆ ಎಷ್ಟು ಖುಷಿ ಆಗೋಯ್ತು ಅಂದರೆ ತುಂಬಾ ಬ್ಲೆಸ್ಡ್ ಅಂತ ಅನ್ನಿಸ್ತು ನನಗಂತೂ. ಆಮೇಲೆ ಸೊ ವಿನಯ್ ಮತ್ತು ಅಮ್ಮ ನನ್ನ ಹಿಂದೆ ಮುಂದೆ ನಿಂತಿದ್ದರು, ಅವ್ರಿಗೂ ಹೇಳ್ತಾ ಇದ್ದೆ ಈ ಥರ ಸಿಕ್ತು ಅಂತ ಹೇಳಿ. ಇಲ್ಲಿ ನೋಡ್ತಾ ಇರ್ಬೋದು, ಇದಾದಮೇಲೆ ನೆಕ್ಸ್ಟು ಮೆಟ್ಲೆಲ್ಲ ಹತ್ಕೊಂಡು ಬಂದಮೇಲೆ ಈ ಥರ ನಮಗೆ ಸಿಗತ್ತೆ. ಅಂದರೆ ಬೆಟ್ಟ ಹತ್ಕೊಂಡು ಹೋಗೋದಕ್ಕೆ ಇಲ್ಲೇ ಸ್ವಲ್ಪ ಕಷ್ಟ ಅನ್ಸೋದು ಬೆಟ್ಟ ಹತ್ಬೇಕಾದ್ರೆ, ಯಾಕಂದರೆ ಸ್ಲೋಪ್ ಆಗಿದೆ ಅಲ್ವಾ, ಇದು ಹತ್ತೋದಕ್ಕೂ ಕಷ್ಟ, ಇಳಿಯೋದಕ್ಕೂ ಕಷ್ಟ. ಹತ್ಬೇಕಾದ್ರೇನು ಸ್ವಲ್ಪ ಬಾಧೆ ಅಂತ ಅನಿಸುತ್ತೆ, ಇಳಿಬೇಕಾದ್ರೇನು ಅದು ಯಾರೋ ನೂಕ್ದಂಗೆ ಅಂತ ಅನಿಸುತ್ತೆ. ಬಟ್ ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತೂ ಮಾಡ್ಬೋದು. ಇಲ್ಲಿ ವ್ಯೂ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಸೊ ಬೆಟ್ಟದ ಮೇಲ್ಗಡೆಯಿಂದ ಬಂದರೆ ವ್ಯೂ ಈ ಥರ ಕಾಣುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಒಂದು ಟೈಮ್ ಸ್ಪೆಂಡ್ ಮಾಡ್ಬೋದು, ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಆರಾಮಾಗಿ ಟೈಮ್ನ ಸ್ಪೆಂಡ್ ಮಾಡ್ಬೋದು. ಅಷ್ಟು ಚೆನ್ನಾಗಿದೆ ಪ್ಲೇಸ್ ಅಂತಲೇ ಹೇಳ್ಬೋದು. ಏನೋ ಒಂದು ರೀತಿ ದೇವ್ರ ಸನ್ನಿಧಾನದಲ್ಲಿದ್ದರೆ ಯಾವ ರೀತಿ ನಮಗೆ ಖುಷಿ ಕೊಡುತ್ತಲ್ಲ, ಆ ರೀತಿ ಒಂದು ಖುಷಿ ಆಯಿತು ನಮಗೆ. ನನಗೆ ಸೆವೆಂಟೀನ್ ಇಯರ್ಸ್ ಮುಂಚೆ ಹೋಗಿದ್ದಿದ್ದು ಇವಾಗ ಬಂದಿದ್ದಕ್ಕೂ ತುಂಬಾ ಒಂದು ರೀತಿ ಖುಷಿ. ಯಾಕಂದರೆ ನನಗೆ ಇಷ್ಟ ದೇವರು ಅಂತಲೇ ಹೇಳ್ಬೋದು. ಎಷ್ಟು ಸೆವೆಂಟಿ ಈ ಸೆವೆಂಟೀನ್ ಇಯರ್ಸಲ್ಲಿ ಎಷ್ಟೋ ಸಲ ಅನ್ಕೋತಾ ಇದ್ದೆ ಬರಬೇಕು ಬರಬೇಕು ಅಂತ. ಬಟ್ ತುಂಬ ಸಲ ಆಗಲೇ ಇಲ್ಲ ಬರೋದಕ್ಕೆ. ಹೋಗಬೇಕು ಅಂತ ಅಂದ್ಕೊಂಡ್ರೂ ಎಷ್ಟೋ ಸಲ ಹೋಗೋಕ್ಕಾಗ್ತಿರ್ಲಿಲ್ಲ. ಆದರೆ ನಮ್ಮ ಹಸ್ಬೆಂಡ್ ಮಾತ್ರ ಮಿಸ್ ಮಾಡದೆ, ನಾವು ಬಂದಿಲ್ಲ ಅಂದರೆ, ನಮಗೆ ಬರೋಕ್ಕಾಗಲಿಲ್ಲ ಅಂದರೂ ಕೂಡ ಅವರೊಬ್ಬರೇ ವರ್ಷಕ್ಕೊಂದ್ಸಲನಾದರೂ ಆ ಬಾಯಿಕೊಂಡ ದೇವಸ್ಥಾನಕ್ಕೆ ಹೋಗಿ ಬರ್ತಾಯಿದ್ರು. ಅಟ್ಲೀಸ್ಟ್ ವರ್ಷಕ್ಕೊಂದ್ಸಲ ಹೋಗಿ ಬರಬೇಕು ಅಂತ ಅವ್ರು ಹೋಗಿ ಬರ್ತಾರೆ. ಸೊ ನಮಗೆ ಒಂದು ರೀತಿ ಇಷ್ಟ ದೇವರು ಅಂತಲೇ ಹೇಳ್ಬೋದು. ಸೊ ದೇವರು ನಮ್ಮನ್ನ ಏನು ಹೇಳ್ತಾರೆ, ಸೊ ಪ್ರತಿಯೊಂದು ಹೆಜ್ಜೆಯಲ್ಲೂ ನಮಗೆ ಬೆನ್ನೆಲುಬಾಗಿ ನಿಂತಿರ್ತಾರೆ ಅಂತಲೇ ಹೇಳ್ಬೋದು. ಇನ್ನೊಂದೇನು ಇನ್ನೊಂದೇನಂತಂದರೆ, ಸೊ ಇಲ್ಲಿ ನೋಡಿ ಕಲ್ಯಾಣಿ ಇದೆ. ಸೊ ಈ ಕಲ್ಯಾಣಿಯಲ್ಲೂ ಅಷ್ಟೇ ಸುಮಾರು ಜನ ಬಂದು ಕಾಲು ಕೈ ಕಾಲು ಮುಖ ಎಲ್ಲ ತೊಳ್ಕೊಂಡು ಹೋಗ್ತಾರೆ. ಅದಾದಮೇಲೆ ಇಲ್ಲಿ ತೀರ್ಥ ಕೊಡ್ತಾರೆ. ಸೊ ಯಾರಿಗೆ ಇಲ್ಲಿ ತೀರ್ಥ ತೊ ಕೊಡ್ತಾರಲ್ವ, ಸೊ ತೀರ್ಥನ ತೊಗೊಂಡು ಬಂದು ನಮ್ಮ ನಮ್ಮ ಮನೇಲೆಲ್ಲನೂ ಆವಾಗವಾಗ ಪ್ರೋಕ್ಷಣೆ ಮಾಡ್ತಾಯಿದ್ರೆ ತುಂಬಾ ಒಳ್ಳೆಯದು. ಹಾಗೆ ನಮ್ಮ ಸಂಪಿರುತ್ತಲ್ಲ, ಸೊ ಸಂಪೊಳಗಡೆ ಕೂಡ ಒಂದು ಸ್ವಲ್ಪ ಆ ತೀರ್ಥನ ಹಾಕಿಬಿಟ್ರೆ, ಸೊ ಸಂಪ ಸಂಪಲ್ಲಿ ಕೂಡ ಇರೋ ಅಂಥ ತುಂಬಾ ಪವಿತ್ರವಾದಂಥ ತೀರ್ಥ ಅದು. ಸೊ ಅದನ್ನು ನಾವು ತೀರ್ಥ ಕುಡಿಬೋದು. ಹಾಗೆಯೇ ಸುಮಾರು ರೋಗಗಳನ್ನ ಅದು ವಾಸಿ ಮಾಡುತ್ತೆ ಆ ತೀರ್ಥ ಅಂತ ಹೇಳ್ತಾರೆ. ಅದ್ರ ಜೊತೆಗೆ ಏನಪ್ಪ ಅಂತಂದರೆ, ಯಾರೆಲ್ಲ ಬೋರ್ವೆಲ್ ಹಾಕಿಸ್ತಾರಲ್ಲ, ಸೊ ಬೋರ್ವೆಲ್ ಹಾಕ್ಸೋರು ಮೊದಲು ಬಂದು ಬಾಯ್ಕೊಂಡ ಗಂಗಮ್ಮ ದೇವಸ್ಥಾನಕ್ಕೆ ಬರ್ತಾರೆ. ಅಲ್ಲಿ ಹೂ ಪ್ರಶ್ನೆ ಕೇಳ್ತಾರೆ. ಕೇಳಿಬಿಟ್ಟು ಅಲ್ಲಿಂದ ತೀರ್ಥನ ತೊಗೊಂಡು ಹೋಗ್ತಾರೆ. ತೊಗೊಂಡು ಹೋಗ್ಬಿಟ್ಟು ಮ ಅಲ್ಲಿ ಪೂಜೆ ಎಲ್ಲ ಮಾಡಿದ್ಮೇಲೆ ಇಲ್ಲಿಂದ ತ ತೀರ್ಥ ತಂದಿರ್ತಾರಲ್ವ, ಸೊ ತೀರ್ಥನ ಭೂಮಿಗೆ ಹಾಕಿಬಿಟ್ಟು ಆಮೇಲೆ ಬೋರ್ವೆಲ್ನ ಕೊರೆಸ್ತಾರೆ. ತುಂಬಾ ಚೆನ್ನಾಗಿ ನೀರು ಸಿಗತ್ತೆ. ಸೊ ಸುಮಾರು ಕಡೆ ನಾನು ಇದನ್ನು ನೋಡಿದ್ದೀನಿ ಕೂಡ. ಹಾಗೆಯೇ ಇನ್ನೊಂದೇನೆಂದರೆ, ಈ ಬೆಳೆಗಳೆಲ್ಲ ಎಲ್ಲಿ ಚೆನ್ನಾಗಿ ಬರ್ತಾ ಇರಲ್ವಲ್ಲ, ಸೊ ಅವರು ಕೂಡ ಅಷ್ಟೇ ಸುಮಾರು ಜನ ರೈತರು ಬರ್ತಾರೆ. ಬಂದು ಅಲ್ಲಿಂದ ತೀರ್ಥ ತೊಗೊಂಬಂದ್ಬಿಟ್ಟು ಅವರ ಒಂದು ಭೂಮಿಗೆ ತೀರ್ಥನ ಹಾಕ್ತಾರೆ. ಸೊ ಆವಾಗ ಬೆಳೆ ಕೂಡ ಚೆನ್ನಾಗಿ ಬರುತ್ತೆ ಅಂಥೇಳಿ ಅಲ್ಲಿನ ರೈತರೆಲ್ಲನೂ ಹೇಳೋದನ್ನು ಕೇಳಿದ್ದೀನಿ. ಸೊ ಹೀಗೆ ಇದೊಂದೇ ಅಲ್ಲ, ಎಲ್ಲ ಸಕಲ ಕಷ್ಟಗಳಿಗೆ ಇಲ್ಲಿ ಪರಿಹಾರ ಸಿಗುತ್ತೆ ಅಂತ ಸುಮಾರು ಜನ ಇಲ್ಲಿ ಈ ದೇವಸ್ಥಾನಕ್ಕೆ ಬರ್ತಾ ಇರ್ತಾರೆ. ಹರಕೆಗಳನ್ನ ಕೂಡ ತೀರಿಸ್ತಾನೆ ಇರ್ತಾರೆ. ಯಾಕಂದರೆ ಎಷ್ಟು ಜನ ಇಲ್ಲಿ ಹರಕೆ ತೀರ್ಸೋದಕ್ಕೆ ಬರ್ತಾರಲ್ಲ, ಅವಾಗ ನಾ ಆವಾಗ ನೋಡಿದಾಗಲೇ ಗೊತ್ತಾಗುತ್ತೆ ಇಲ್ಲಿ ಎಷ್ಟು ಸತ್ಯ ಇದೆ ಅಂತ ಹೇಳಿಬಿಟ್ಟು. ನಾವಲ್ಲಿ ನಡ್ಕೊಂಡು ಹೋಗಬೇಕಾದ್ರೇ ಎಷ್ಟು ಜನ ತೊಗೊಂಡು ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ. ಹಾಗೆಯೇ ತುಂಬಾ ಒಳ್ಳೆ ಚೆನ್ನಾಗಿ ಫೆಸಿಲಿಟೀಸ್ ಕೂಡ ಇದೆ. ಹಾಗೆಯೇ ಅಲ್ಲಿ ಏನು ನಾವು ಕುರಿ ಅಥವಾ ಕೋಳಿನ ತೊಗೊಂಡು ಹೋಗಿರ್ತೀವಿ, ಸೊ ಅಲ್ಲೆಲ್ಲ ಹರಕೆ ತೀರ್ಸ್ಕೊಬರೋದಕ್ಕೆ ಹೋಗಿ ಆಮೇಲೆ ಅಲ್ಲಿಂದ ಬಂದು ನಮಗೆ ಕೆಳಗಡೆ ತುಂಬ ಜಾಗ ಇದೆ. ಎಲ್ಲಿ ನಮ್ಮ ಮನೆಯಿಂದ ಬೇಕಾದರೆ ಪಾತ್ರೆ ಪಗಡೆ ಎಲ್ಲ ಮಸಾಲೆಗಳು ಎಲ್ಲ ಮನೆಯಿಂದಲೇ ತೊಗೊಂಡು ಬಂದು ನಾವೇ ಫ್ಯಾಮ್ಲಿ ಎಲ್ಲ ಹೋಗಿತ್ತು ಅಂದರೆ ಅಲ್ಲೇ ಅಡುಗೆ ಮಾಡಿಕೊಂಡು ಊಟ ಮಾಡಿಕೊಂಡು ಬರ್ಬೋದು. ಸೊ ಅದೊಂದು ರೀತಿ ತುಂಬ ಖುಷಿ ಕೊಡುತ್ತೆ. ಸುಮಾರು ಜನ ಅಂತಾರೆ ಟೆಂಪೋಗಳು ಮಾಡ್ಕೊಂಬಂದುಬಿಡ್ತಾರೆ. ಸೊ ಟೆಂಪೋಗಳಲ್ಲಿ ಬರೋದು ಇನ್ನೂ ಚೆನ್ನಾಗಿ ಅನಿಸುತ್ತೆ. ಕೆಲವರು ಬಸ್ಗಳು ಮಾಡ್ಕೊಬರ್ತಾರೆ, ಕಾರ್ಗಳಲ್ಲಿ ಬರ್ತಾರೆ. ಸೊ ಅದೆಲ್ಲ ಅವರವರ ಒಂದು ಶಕ್ತಿ ಅನುಸಾರ ಬರ್ತಾರೆ, ಹೋ ಬರ್ತಾರೆ ಹೋಗ್ತಾರೆ. ಬಟ್ can ಇದು ಟೆಂಪೋಗಳಲ್ಲಿ ಬರೋದೊಂಥರ ಚೆನ್ನಾಗಿರುತ್ತೆ. ಕೆಳಗಡೆ ಎಲ್ಲ ಚಾಪೆ ಹಾಸ್ಕೊಂಡು ಮಲ್ಕೊಂಡು ಕೂತ್ಕೊಂಡು ಆರಾಮಾಗಿ ಬರ್ಬೋದು. ಅದು ಸುಮಾರು ನೋಡ್ತಾ ಇದ್ವಿ ನಾವು ಬರಬೇಕಾದ್ರೆ, ಎಷ್ಟೋ ಜನ ಟೆಂಪೋಗಳಲ್ಲಿ ಆರಾಮಾಗಿ ಕೂತ್ಕೊಂಡು ಮಲ್ಕೊಂಡು ಬರ್ತಾಯಿದ್ರು.
ಆಗಿನ ಕಾಲದಲ್ಲೆಲ್ಲ ಆ ಥರ ಮಾಡ್ತಿದ್ರಲ್ವ, ಅದನ್ನು ನೋಡೋಕೆ ಸಿಕ್ತು ನಮಗೆ, ತುಂಬ ಖುಷಿ ಆಯಿತು ಅದನ್ನು ನೋಡಿಬಿಟ್ಟು. ಹಾಗೆಯೇ ಇಲ್ಲಿ ಇನ್ನೊಂದೇನಂತಂದರೆ ಇಲ್ಲಿ ಮೂಲ ವಿಗ್ರಹ ಏನಿರುತ್ತಲ್ವ, ಸೊ ಅಲ್ಲಿಗೆ ಹೋಗಿಬಿಟ್ಟು ನಮ್ಗೆ ಇಷ್ಟವಾಗಿರೋ ಅಂದರೆ ನಮಗೆ ಏನು ಅಲ್ಲಿ ಮಕ್ಕಳಾಗದೇ ಇರೋರು ಕೂಡ ಇಲ್ಲಿ ಬಂದು ಹರಕೆ ಕಟ್ಕೊಳ್ತಾರೆ ಮಕ್ಕಳಾಗೋದಕ್ಕೆ. ಹಾಗೆ ಅಲ್ಲಿ ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದು ಎದ್ದು ಬರ್ತಾರೆ. ಅದನ್ನ ಎದ್ದು ಬರೋದು ಕೂಡ ತುಂಬಾ ಒಳ್ಳೆಯದು. ಅಲ್ಲಿ ಮಲ್ಕೊಂಡಿದ್ದು ಎದ್ದು ಬರೋರಿಗೆ, ಅಂದರೆ ಮಕ್ಕಳಾಗದೇ ಇರೋರಿಗೆ ಎಲ್ಲನೂ ಅಲ್ಲಿ ತುಂಬ ಚೆನ್ನಾಗಿ ಆಗುತ್ತೆ ಅಂತ ಕೂಡ ಸುಮಾರು ಜನ ಹೇಳಿರೋದನ್ನ ನಾನು ಕೇಳಿದ್ದೀನಿ. ಹಾಗಾಗಿ ಪ್ರತಿಯೊಂದು ಸಕಲ ಸಂಕಷ್ಟಗಳು ನಮಗೇನಿರುತ್ತೆ ಅದನ್ನೆಲ್ಲನೂ ನಾವು ಇಲ್ಲಿಗೆ ಬಂದಾಗ ನಾವು ತೀರಿಸ್ಕೋಬೋದು ಅಂತಲೇ ಹೇಳ್ಬೋದು. ಸೊ ಸುಮಾರು ಜನ ಬೆಟ್ಟ ಹತ್ಕೊಂಡು ಬರ್ತಾರೆ, ಇನ್ನು ಕೆಲವರು ಹಾಗೆ ಕಾರುಗಳಲ್ಲಿ ಅಥವಾ ಆಟೋಗಳಲ್ಲಿ ಮೇಲೆ ಬಂದು ದೇವ್ರ ದರ್ಶನನ ಮಾಡ್ಕೊಳ್ತಾರೆ. ಸೊ ನಾವು ಆದಷ್ಟು ಬೆಟ್ಟ ಹತ್ಕೊಂಡೇ ಹೋದ್ವಿ. ಯಾಕಂದರೆ ಬೆಟ್ಟ ಹತ್ತೋದ್ರಿಂದ ನಾವು ಎಲ್ಲಿ ಎಷ್ಟು ಟೈಮು ನಾವು ಆ ಒಂದು ಪ್ಲೇಸಲ್ಲಿ ಟೈಮ್ನ ಸ್ಪೆಂಡ್ ಮಾಡ್ತೀವಿ, ನಮ್ಮ ಸಕಲ ಸಂಕಷ್ಟಗಳಾಗಿರ್ಬೋದು, ನಮ್ಮ ಪಾಪಗಳಾಗಿರ್ಬೋದು ಎಲ್ಲನೂ ಕಳೆಯುತ್ತೆ ಅಂತ ಹೇಳ್ತಾರೆ. ಈವನ್ ತಿರುಪತಿಯಲ್ಲೂ ಅಷ್ಟೇ, ನಾವು ಎಷ್ಟು ಟೈಮು ತಿರುಪತಿಯಲ್ಲಿ ಸ್ಪೆಂಡ್ ಮಾಡ್ತೀವಲ್ಲ ಅಷ್ಟು ಟೈಮು ನಮ್ಮ ಕರ್ಮಗಳನ್ನ ಕಳ್ಕೊಳ್ತಾ ಇರ್ತೀವಿ ಅಂತಲೇ ಅರ್ಥ. ಅದಕ್ಕೋಸ್ಕರ ನಮಗೆ ಸುಮಾರು ಜನ ಹೇಳ್ತಾರೆ, ನಮಗೆ ದರ್ಶನ ಆಗೋದಕ್ಕೆ ಮೂರು ದಿನ ಆಯಿತು, ನಾಲ್ಕು ದಿನ ಆಯಿತು ಅಂತ ಕೆಲವ್ರು ಹೇಳೋದನ್ನ ಕೇಳಿರ್ತೀರಲ್ವ. ಸೊ ನಾವು ಎಷ್ಟು ಟೈಮಲ್ಲಿ ಇರ್ತೀವಿ, ನಮ್ಮ ಕರ್ಮ ಕಳೆದ್ಮೇಲೆ ನಾವು ದೇವ್ರ ದರ್ಶನನ ಮಾಡೋಕ್ಕಾಗುತ್ತೆ. ಅಲ್ಲಿವರೆಗೂ ನಾವು ದೇವ್ರ ದರ್ಶನನ ಮಾಡೋಕ್ಕಾಗಲ್ಲ ತಿರುಪತಿಯಲ್ಲಿ ಎಸ್ಪೆಷಲಿ. ಸೊ ಹ ಅದೇ ಥರನೇ ತಿರುಪತಿ ಹಾಗೆಯೇ ಇಲ್ಲಿ ಬಾಯಿಕೊಂಡ ಗಂಗಮ್ಮ ದೇವಸ್ಥಾನ ಆಗಿರ್ಬೋದು, ಧರ್ಮಸ್ಥಳ ಆಗಿರ್ಬೋದು, ಹಾಗೆಯೇ ಸವದತ್ತಿ ಯಲ್ಲಮ್ಮ ದೇವಸ್ಥಾನ ಆಗಿರ್ಬೋದು. ಸೊ ಇವೆಲ್ಲನೂ ಏನಂದರೆ ತುಂಬಾ ಪವರ್ ಇರೋಂಥ ಒಂದು ದೇವಸ್ಥಾನಗಳು. ಸೊ ಈ ಒಂದು ಟೂ ಟು ತ್ರೀ ಇಯರ್ಸಲ್ಲಿ ಒಂದು ಈ ಮೂರು ವರ್ಷದಲ್ಲಿ ಸೊ ಎಲ್ಲ ದೇವಸ್ಥಾನನೂ ನೋಡ್ಕೊಂಡು ಬಂದಿರೋದು ತುಂಬಾ ಖುಷಿ ಇತ್ತು. ಸೊ ಇವತ್ತು ಬೆಳಗ್ಗೆ ಕೂಡ ಗೂಗಲ್ ಫೋಟೋಸಲ್ಲಿ ಪ್ರಾಂಪ್ಟ್ ಬರ್ತಾಯಿತ್ತು. ಅಂದರೆ ನಾವು ಎಲ್ಲೆಲ್ಲಿ ಹೋಗಿರ್ತೀವಲ್ಲ ಆ ಪ್ಲೇಸಸ್ ಎಲ್ಲನೂ ಬರ್ತಿರುತ್ತಲ್ವ. ಸೊ ಅದನ್ನೆಲ್ಲ ನೋಡಿ ಖುಷಿ ಆಯಿತು. ಓಕೆ, ಒಂದು ಈ ತ್ರೀ ಇಯರ್ಸಲ್ಲಿ ಸುಮಾರು ಪ್ಲೇಸಸ್ನ ಕವರ್ ಮಾಡಿದ್ದೀವಿ, ಎಲ್ಲ ಪ್ಲೇಸಸ್ನ ನೋಡಿದ್ದೀವಿ. ಅಂದರೆ ಮಕ್ಕಳು ಚಿಕ್ಕ ಮಕ್ಕಳಾಗಿದ್ರು ಅಂತ ಜಾಸ್ತಿ ಎಲ್ಲೂ ಹೋಗ್ತಾ ಇರಲಿಲ್ಲ ನಾವು. ಆಮೇಲೆ ಆಮೇಲೆ ಅವ್ರು ಸ್ವಲ್ಪ ದೊಡ್ಡವರಾದಮೇಲೆ ಎಲ್ಲ ಪ್ಲೇಸಸ್ನು ನೋಡ್ತಾ ಇರೋದು ಖುಷಿ ಆಯ್ತು. ಅದರಲ್ಲಿ ಮೇಯ್ನಾಗಿ ನಮ್ಮ ಮನೆ ದೇವರು ದೇವಸ್ಥಾನಗಳಿಗೆ ಹೋಗಿ ಬಂದಿದ್ದು ಅಂತೂ ತುಂಬಾ ಖುಷಿ ಕೊಟ್ಟಂಥ ವಿಷಯ. ಎಸ್ಪೆಷಲಿ ಸವದತ್ತಿ ಯಲ್ಲಮ್ಮ ದೇವಸ್ಥಾನ, ಹಾಗೆಯೇ ತಿರುಪತಿ ದೇವಸ್ಥಾನ ಮತ್ತು ಬಾಯಿಕೊಂಡ, ಈ ಮೂರು ಕೂಡ ನಮಗೆ ಮುಖ್ಯವಾಗಿರೋ ಅಂಥ ಒಂದು ದೇವರುಗಳು. ಸೊ ಈ ಮೂರನ್ನು ನೋಡ್ಕೊಂಡು ಬಂದಿದ್ದು ನನಗಂತೂ ತುಂಬ ಖುಷಿ ಆಯಿತು. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ವಿಶೇಷವಾಗಿರೋಂಥ ವೀಡಿಯೋ. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ದೇವ್ರ ದರ್ಶನ ಮಾಡ್ಕೊಂಬಂದಿದ್ದು ನನಗಂತೂ ತುಂಬಾ ಖುಷಿ ಇದೆ. ಸೊ ನೀವು ಕೂಡ ಯಾರೆಲ್ಲ ಹೋಗಿದ್ದೀರಾ ಬಾಯಿಕೊಂಡಾಗೆ ಅಂತ ಕಮೆಂಟ್ ಮಾಡಿ. ಹೋಗದೆ ಇರೋರು ಒಂದು ಸಲ ಟ್ರೈ ಮಾಡಿ ಹೋಗಿ ಬರೋದಕ್ಕೆ ನಿಮಗೇನೆ ಎಕ್ಸ್ಪೀರಿಯೆನ್ಸ್ ಆಗುತ್ತೆ, ಆ ಒಂದು ಪಾಸಿಟಿವ್ ವೈಬ್ಸ್ ನಿಮಗೆ ಗೊತ್ತಾಗುತ್ತೆ.
ಸೊ ಯಾರಾದರೂ ಹೋಗಬೇಕು ಅಂದ್ಕೊಂಡಿದ್ರೆ ಆರಾಮ್ಸೆ ಹೋಗಿ ಬನ್ನಿ. ನಮ್ಮ ಬ್ಯಾಂಗ್ಳೂರಿಂದ ಆದರೆ one fifty to one sixty kilometres ಆಗುತ್ತೆ. ಬಸ್ಸಲ್ಲೇ ಹೋಗ್ತೀರಾ ಅಂತಂದರೆ ಪುಂಗ್ನೂರ್ವರೆಗೂ ಬಸ್ ಇರುತ್ತೆ, ಅಲ್ಲಿಂದ ಮತ್ತೆ ಬಾಯ್ಕೊಂಡಾಗೂ ಡೈರೆಕ್ಟ್ ಬಸ್ ಇದೆ. Okay friends, thank you so much for watching. Take care, bye.